ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೋ ಜನ ನಿದ್ದೆ ಬರ್ತಾ ಇಲ್ಲ, ಅಶಾಂತಿ ಇದೆ, ಚಿಂತೆ ತುಂಬಾ ಇದೆ, ಮನಸ್ಸಿನಲ್ಲಿ ಕಳವಳ ಇದೆ, ಕಿರಿಕಿರಿ ಇದೆ, ನೋವಿದೆ, ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ತುಂಬಾ ಬಾಧೆ ಆಗ್ತಾ ಇದೆ, ಸಂಕಟ ಆಗ್ತಾ ಇದೆ, ನಮ್ಮ ಕಷ್ಟ ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ ಅಂತ ವಿಪರೀತ ಚಿಂತೆಯನ್ನ ಮಾಡ್ತಾ ಇರ್ತಾರೆ, ವಿಪರೀತ ಭಯವನ್ನ ಪಡ್ತಾ ಇರ್ತಾರೆ, ಆತಂಕವನ್ನ ಆ ಅವರ ಜೀವನದಲ್ಲಿ ಆತಂಕನೇ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಇನ್ ಏನ್ ಮಾಡಿದ್ರು ಒಳ್ಳೇದಾಗೋದಿಲ್ಲ, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನೋ ಒಂದು ಆತಂಕ ಅವರನ್ನ ಕಾಡ್ತಾ ಇರುತ್ತೆ. ತುಂಬಾ ಕೋಪದಲ್ಲಿರ್ತಾರೆ, ಯಾರು ಏನ್ ಮಾತಾಡಿದ್ರು ಸಹ ಒಂದು ರೀತಿಯ ಕೋಪ, ಜಿಗುಪ್ಸೆ, ನಿರಾಸೆ, ಈ ತರದ್ದು ಒಂದು ಭಾವವನ್ನ ಇಟ್ಕೊಂಡಿರ್ತಾರೆ. ಮನಸ್ಸು ಒಂದು ತಳಮಳ, ಒಂದು ಶಾಂತಿಯ ಭಾವನೆ ಇರೋದಿಲ್ಲ, ಯಾವಾಗ್ಲೂ ಅಶಾಂತಿ, ಅದು ತೊಳಲಾಡ್ತಾನೆ ಇರ್ತಾ ಇರುತ್ತೆ, ಏನಾದ್ರೂ ಒಂದು ಕೆಟ್ಟ ಆಲೋಚನೆ ಮಾಡ್ತಾನೆ ಇರುತ್ತೆ. ಅಂತವರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಒಂದು ಮುದ್ರೆಯನ್ನ ಮಾಡ್ಕೊಳ್ಳೋದ್ರಿಂದ ಅದು ಯಾವ ಜಾಗದಲ್ಲಾದ್ರೂ ಸಹ ಎಲ್ಲಾದ್ರೂ ಸಹ ಯಾರು ಬೇಕಾದ್ರೂ ಈ ರೀತಿ ತೊಂದರೆ ಇರೋರು ಮಾಡ್ತಕ್ಕಂಥದ್ದು. ಈ ಮುದ್ರೆಯನ್ನ ಮಾಡ್ಕೊಂಡು ಒಂದ್ ಐದರಿಂದ ಹತ್ತು ನಿಮಿಷ ಸಮಾಧಾನವಾಗಿ ಕುತ್ಕೊಂಡು ಮಾಡಿದ್ದೆ ಆದ್ರೆ ಅಲ್ಲಿರ್ತಕ್ಕಂಥ ಕಳವಳ, ಚಿಂತೆ, ನೋವು, ಬಾಧೆ, ಸಂಕಟ ಎಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಆಫೀಸ್ಗೆ ಹೋದ್ರೆ ಒಂಥರ ಚಿಂತೆ, ಮನೇಲಿದ್ರೆ ಇನ್ನೊಂಥರ ಚಿಂತೆ, ಸ್ನೇಹಿತರ ಹತ್ರ ಅಥವಾ ಸಂಬಂಧಿಕರ ಹತ್ರ ಹೋದ್ರೆ ಇನ್ನೊಂದು ರೀತಿಯ ಭಯ, ನೋವು, ಏನೋ ಒಂದು ಏನೋ ಒಂದು ನಡೀತಾನೆ ಇರುತ್ತೆ. ಆ ಕ್ಷಣದಲ್ಲಿ ಆ ರೀತಿ ವಿಪರೀತ ಕಳವಳ ಉಂಟಾಗ್ತಾ ಇರುತ್ತೆ. ಅದಕ್ಕೆ ಕಾರಣನೂ ಗೊತ್ತಿರೋದಿಲ್ಲ, ಒಂದೊಂದ್ಸಲ ಇದ್ದಕ್ಕಿದ್ದಾಗೆ ಶುರು ಆಗ್ತಾ ಇರುತ್ತೆ. ಅಂತವರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಮುದ್ರೆ ಅಂತಂದ್ರೆ ಅನಾಹತ ಮುದ್ರಾ ಅಂತ ಹೇಳ್ತೀವಿ, ಅಥವಾ ವಜ್ರ ಪದ್ಮ ಮುದ್ರಾ ಅಂತ ಇದನ್ನ ಹೇಳ್ತಾರೆ. ಇಂತಹ ಮುದ್ರೆಯನ್ನ ಹಾಕಿ ಹೃದಯದ ಮೇಲೆ ಅದನ್ನ, ಅಂದ್ರೆ ಹೃದಯ ಭಾಗದಲ್ಲಿ ಅನಾಹತ ಚಕ್ರ ಇರ್ತಕ್ಕಂಥದ್ದು, ಆ ಭಾಗದಲ್ಲಿ ಆ ಮುದ್ರೆಯನ್ನ ಹಾಕಿ ಆ ಕೈಗಳನ್ನ ಇಟ್ಕೊಳ್ಳೋದ್ರಿಂದ ಎಷ್ಟೋ ನೋವು ಕಡಿಮೆ ಆಗುತ್ತೆ, ಅಶಾಂತಿ ಕಡಿಮೆ ಆಗುತ್ತೆ, ಸಮಾಧಾನ ಉಂಟಾಗ್ತಾ ಇರುತ್ತೆ. ಆ ಮುದ್ರೆ ಅಂತಂದ್ರೆ ಈಗ ಎರಡೂ ಕೈಗಳನ್ನ ಈ ರೀತಿ ಅಗಲ ಮಾಡ್ಕೊಳ್ಬೇಕು. ಈ ರೀತಿ ಅಗಲ ಮಾಡ್ಕೊಂಡು ಈ ಒಂದು ಕೈಯಿಂದ ಒಳ್ಳು ಒಂದು ಬೆರಳಿಗೆ ಇನ್ನೊಂದು ಬೆರಳನ್ನ ಹೀಗೆ ಸೇರಿಸ್ಕೊಳ್ಬೇಕು. ಈ ರೀತಿ ಸೇರಿಸ್ಕೊಂಡಾಗ ಇದು ವಜ್ರ ಪದ್ಮ ಅಂತ ಹೇಳ್ತೀವಿ. ಈ ವಜ್ರ ಪದ್ಮ ಮುದ್ರೆಯನ್ನ ಈ ರೀತಿ ಹೃದಯದ ಮೇಲೆ ಇಟ್ಕೊಳ್ಬೇಕು. ಹೃದಯ ಭಾಗದಲ್ಲಿ ಈ ರೀತಿ ಇಟ್ಕೊಂಡು ಒಂದ್ ಐದು ನಿಮಿಷ ಅಥವಾ ಹತ್ತು ನಿಮಿಷ ಇಷ್ಟ ದೇವರ ನಾಮ ಜಪವನ್ನ ಅಥವಾ ಸಕಾರಾತ್ಮಕವಾದ ಆಲೋಚನೆಯನ್ನ ಮಾಡಿದಾಗ ಅಲ್ಲಿರ್ತಕ್ಕಂಥ ಕ್ಲೇಶ, ದುಃಖ, ಬಾಧೆ, ನೋವು, ಅಶಾಂತಿ ಎಲ್ಲವೂ ಸಹ ಕಡಿಮೆ ಆಗುತ್ತೆ. ಬೇಕಾದ್ರೆ ಇದನ್ನ ನೋಡಿದ ತಕ್ಷಣ ಮಾಡಿ ನೋಡಿ, ಒಂದು ರೀತಿಯ ಒಳ್ಳೆಯ ತೃಪ್ತಿಕರವಾದ, ಸಮಾಧಾನವಾದ, ಸಂತೋಷವಾದ ಭಾವ ಉಂಟಾಗುತ್ತೆ, ಶಾಂತಿಯ ಅನುಭವ ಆಗುತ್ತೆ. ಇದನ್ನ ವಜ್ರ ಪದ್ಮ ಮುದ್ರಾ ಅಂತ ಹೇಳುದು. ಅನಾಹತ ಅಂದ್ರೆ ಹೃದಯ ಭಾಗದಲ್ಲಿ ನಮ್ಮ ಮನಸ್ಸು ಯಾವಾಗ್ಲೂ ತೊಳಲಾಡ್ತಾ ಇದ್ರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಈ ಮುದ್ರೆಯನ್ನ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ. ಒಂದು ಬೆರಳಿನಲ್ಲಿ ಇನ್ನೊಂದು ಕೈನ ಬೆರಳನ್ನ ಸೇರಿಸ್ಕೊಂಡ್ಬಿಡ್ಬೇಕು. ಈ ರೀತಿ ಸೇರಿಸ್ಕೊಂಡಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಮುದ್ರೆ. ಈ ಮುದ್ರೆಯನ್ನ ಯಾರು ಬೇಕಾದ್ರೂ ಮನಸ್ಸಿನಲ್ಲಿ ಇರ್ತಕ್ಕಂಥ ಕ್ಲೇಶಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಖಿನ್ನತೆಯನ್ನ ದೂರ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಇಟ್ಟು ಮಾಡಿ ನೋಡಿ. ಅದು ಹೃದಯ ಭಾಗದಲ್ಲಿ ಈ ಮುದ್ರೆಯನ್ನ ಇಟ್ಟಿದ ತಕ್ಷಣ ಒಂದು ರೀತಿಯ ಶಾಂತತೆಯ ಭಾವ ಮೂಡುತ್ತೆ. ಅನುಭವ ಪಟ್ಕೊಂಡ್ರೆ ನೀವೇ ಹೇಳ್ತೀರಾ. ಮಾಡ್ತಾ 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 ಅಲ್ಲಿರ್ತಕ್ಕಂಥ ಎಲ್ಲ ಕ್ಲೇಶಗಳು ಒಂದು ರೀತಿಯ ನೋವಿನ ಭಾವ ದೂರ ಆಗುತ್ತೆ. ಎಷ್ಟೋ ಜನಕ್ಕೆ ತಮ್ಮಲ್ಲಿ ಆಗ್ತಕ್ಕಂಥ ಇಂಥ ಭಾವನೆಗಳನ್ನ ಹೇಳ್ಕೊಳಕ್ಕೆ ಆಗ್ತಾ ಆಗೋದಿಲ್ಲ. ಇನ್ನೆಷ್ಟೋ ಜನ ಹೇಳ್ಕೊಂಡು ಯಾರಿಂದಲೂ ಸಹ ಒಂದು ಪರಿಹಾರ ಸಿಗೋದಿಲ್ಲ. ಎಲ್ಲರಿಗೂ ಇದ್ದಿದ್ದೆ ಅಂತ ಹೇಳ್ಬಿಡ್ತಾರೆ, ಅಥವಾ ಅದು ರಾಫೆ ಮಾಡ್ತಾರೆ, ಅಥವಾ ಶಾ ಸಮಾಧಾನ ಮಾಡ್ಕೊಳ್ಳಿ, ಪರವಾಗಿಲ್ಲ, ಯೋಚನೆ ಮಾಡಬೇಡಿ, ಶಾಂತವಾಗಿರಿ ಅಂತ ಹೇಳ್ತಾರೆ. ಆದ್ರೆ ಅದು ಇರ್ಬೇಕಲ್ವಾ, ಹೇಳ್ಕೊಂಡು ಅನ್ಕೊಂಡು ಆಗೋದಿಲ್ಲ. ಆದ್ರೆ ಈ ಮುದ್ರೆ ಸಹಾಯ ಮಾಡುತ್ತೆ. ಇದನ್ನ ನಂಬಿ ಮಾಡಿ. ಇದೆಲ್ಲವೂ ಸಹ ಶಾಸ್ತ್ರಗಳಲ್ಲಿ ಇರ್ತಕ್ಕಂಥದ್ದೇ. ನಮಗೆ ಸರಳ ಪರಿಹಾರ, ಸುಲಭ ಉಪಾಯಗಳು ನಮ್ಮ ಪುರಾಣಗಳಲ್ಲಿ, ನಮ್ಮ ಸನಾತನ ಧರ್ಮ ಗ್ರಂಥಗಳಲ್ಲಿ ಇರ್ತಕ್ಕಂಥದ್ದು. ಯಾರಿಗೆಲ್ಲ ಇಂತಹ ಅಶಾಂತಿ ಇದೆಯೋ, ಖಿನ್ನತೆ ಇದೆಯೋ, ಭಯ ಇದೆಯೋ, ಒತ್ತಡ ಇದೆಯೋ, ಆತಂಕ ಇದೆಯೋ, ನೋಡಿ ಎಷ್ಟು ಪದಗಳು ಅಲ್ವಾ, ಹೇಳ್ತಾ ಹೋದ್ರೆ ಪಟ್ಟಿ ಬೆಳೀತಾನೆ ಹೋಗ್ತಾ ಇರುತ್ತೆ. ಇಂಥದ್ದೆಲ್ಲವೂ ನಡೀತಕ್ಕಂಥದ್ದು ನಮ್ಮ ಹೃದಯದಲ್ಲಿ ಅಥವಾ ಮನಸ್ಸಿನಲ್ಲಿ ಅಂತ ಹೇಳ್ಬೇಕು. ಇದೆಲ್ಲವೂ ದೂರ ಆದಾಗ, ಮನಸ್ಸು ಶಾಂತವಾದಾಗ ಪ್ರೀತಿ, ಪ್ರೇಮ, ಅನುರಾಗ, ವಾತ್ಸಲ್ಯ ಅನ್ನೋದು ಮೂಡುತ್ತೆ. ನಿರ್ಭಯತೆ, ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ ಅನ್ನೋದು ಬರುತ್ತೆ. ಇದು ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು. ಅಂತಹ ಭಾವ ಬರ್ಬೇಕು. ಎಲ್ಲೇ ಹೋದ್ರು, ಏನೇ ಮಾಡ್ತಾ ಇದ್ರು ಸಹ ಆ ಕೆಲಸಗಳು ಸಂಪೂರ್ಣವಾಗಿ ಸಕಾರಾತ್ಮಕವಾಗಿ ಆಗ್ಬೇಕು, ಒಳ್ಳೆ ಫಲ ಸಿಗಬೇಕು ಅಂತಂದ್ರೆ ಮನಸ್ಸಿನಲ್ಲಿ ಧೈರ್ಯ, ಶಾಂತಿ ಇರಬೇಕು. ಮಾತನಾಡುವಾಗ, ಕೆಲಸ ಮಾಡುವಾಗ ಯಾವುದೇ ಆತುರ ಆಗ್ಲಿ, ಒತ್ತಡ ಆಗ್ಲಿ, ಆತಂಕ ಇಲ್ಲದೆ ಮಾಡಿದಾಗ ಆ ಕೆಲಸದಲ್ಲಿ ಯಾವತ್ತು ಯಶಸ್ಸು ಸಿಗುತ್ತೆ. ಹಾಗಾಗಿ ಖುಷಿಯಿಂದ ಮಾಡ್ಬೇಕು ಅನ್ನೋದಾದ್ರೆ ಈ ಮುದ್ರೆಯನ್ನ ಮಾಡ್ಕೊಳ್ಳಿ, ಹೃದಯದ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳಿ, ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ, ಪ್ರೀತಿ ವಾತ್ಸಲ್ಯ ತುಂಬಿ ಧೈರ್ಯ ಜಾಸ್ತಿ ಆಗಿ ಎಲ್ಲದರಲ್ಲೂ ಜಯವನ್ನ ಪಡಿಬೋದು. ಹಾಗಾಗಿ ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ನೋಡಿ, ಒಳ್ಳೇದೇ ನಡೀಲಿ.